ಶನಿಯ ಕಾಟದಿಂದ ಯಾರೂ ತಪ್ಪಿಸಿಕೊಳ್ಳೋಕೆ ಸಾಧ್ಯನೇ ಇಲ್ಲ ಅಂತಾರೆ. ಎಲ್ಲರಿಗೂ ಲೈಫಲ್ಲಿ ಒಂದ್ಸಲನಾದ್ರೂ ಶನಿ ಕಾಟ ಇದ್ದೇ ಇರುತ್ತೆ. ಕೆಲವರಿಗೆ ಎರಡೆರಡು ಸಲ ಕೂಡ ಶನಿ ಕಾಡ್ತಾನೆ. ಎಲ್ರಿಗೂ ಕಾಟ ಕೊಡೋದೇ ಶನಿಯ ಕೆಲಸ. ಯಾರು ಈ ಶನಿದೇವ? ಯಾರನ್ನೂ ಬಿಡದ ಶನಿ ಹನುಮಂತ ಮತ್ತು ಗಣೇಶ ದೇವರುಗಳಿಂದ ದೂರ ಉಳಿದಿದ್ದು ಹೇಗೆ? ಶನಿಯ ಸಂಪೂರ್ಣ ಕತೆ ಕೇಳೋಣ ಬನ್ನಿ. ಸ್ಕಂದ ಪುರಾಣದಲ್ಲಿ ಶನಿಯ ಹುಟ್ಟಿನ ಕತೆ ಇದೆ. ಸೂರ್ಯನ ಹೆಂಡತಿ ಸ್ವರ್ಣದೇವಿ ವಿಶ್ವಕರ್ಮನ ಮಗಳು. ಸೂರ್ಯನ ಪ್ರಖರವಾದ ಬೆಳಕನ್ನ ತಾಳೋಕಾಗದೆ ಸ್ವರ್ಣದೇವಿ ಮನೆ ಬಿಟ್ಟು ತಪಸ್ಸು ಮಾಡೋಕೆ ಹೊರಟು ಹೋಗ್ತಾಳೆ. ಹೋಗು ಮುಂಚೆ ತನ್ನ ನೆರಳಿಗೆ ಒಂದು ರೂಪ ಕೊಟ್ಟು ಛಾಯಾ ಅನ್ನೋ ಹೆಸರನ್ನು ಇಟ್ಟು ಹೋಗ್ತಾಳೆ. ಇದರ ಬಗ್ಗೆ ಗೊತ್ತಿರದ ಸೂರ್ಯ ಛಾಯಾ ಜೊತೆಗೆ ಸಂಸಾರ ಮಾಡ್ತಾನೆ. ಸ್ವಲ್ಪ ಸಮಯದ ನಂತರ ಛಾಯಾ ಗರ್ಭಿಣಿಯಾಗ್ತಾಳೆ. ಛಾಯಾ ಬಗ್ಗೆ ಗೊತ್ತಾದ ಮೇಲೆ ಸೂರ್ಯ ಅವಳನ್ನ ಸರಿಯಾಗಿ ನಡೆಸಿಕೊಳ್ಳುವುದಿಲ್ಲ. ಆದರೆ ಛಾಯಾ ಮಹಾನ್ ಶಿವಭಕ್ತೆಯಾಗಿರ್ತಾಳೆ. ತುಂಬು ಗರ್ಭಿಣಿಯಾಗಿದ್ದರೂ ದಿನಗಟ್ಟಲೆ ಉಪವಾಸದಿಂದ ಉರಿ ಬಿಸಿಲಲ್ಲಿ ಕುಳಿತು ತಪಸ್ಸು ಮಾಡ್ತಾಳೆ. ಇದರಿಂದಾಗಿ ಅವಳಿಗೆ ಹುಟ್ಟು ಮಗುವಿನ ಚರ್ಮದ ಬಣ್ಣ ಕಪ್ಪಾಗಿರುತ್ತೆ. ಇದರಿಂದ ಸೂರ್ಯ ಆ ಮಗುವನ್ನ ನಿರ್ಲಕ್ಷ್ಯದಿಂದಲೇ ಕಾಣೋಕೆ ಶುರು ಮಾಡ್ತಾನೆ. ಆ ಮಗುವೇ ಶನಿ. ತಾಯಿಯಂತೆ ಶನಿ ಕೂಡ ಈಶ್ವರನ ಭಕ್ತನಾಗಿರ್ತಾನೆ. ಶಿವನೇ ತನ್ನ ಗುರು ಅಂತ ನಂಬಿರ್ತಾನೆ. ತನ್ನ ತಾಯಿ ಮಾಡಿದ ದೀರ್ಘ ತಪಸ್ಸಿನಿಂದಾಗಿ ಶನಿಗೆ ವಿಶೇಷ ಶಕ್ತಿಗಳು ಸಿಕ್ಕಿರುತ್ತವೆ. ಶನಿ ಹುಟ್ಟಿದಾಗ ಅವನ ಕಪ್ಪು ಬಣ್ಣ ಮತ್ತು ರೂಪದ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ದಕ್ಕಾಗಿ ಸೂರ್ಯನಿಗೆ ಗ್ರಹಣವೇ ಬಂದು ಆಕಾಶದಿಂದ ಸ್ವಲ್ಪ ಹೊತ್ತು ಕಾಣೆಯಾಗಿರ್ತಾನೆ. ಇದ್ದಕ್ಕಿದ್ದಂತೆ ಸೂರ್ಯನ ರಥ ನಿಂತು ಬಿಡುತ್ತೆ. ಅವನ ಮೈಯೆಲ್ಲ ಕಪ್ಪಾಗಿ ತಿರುಗುತ್ತೆ. ಶನಿಯ ಮೈಬಣ್ಣದ ಬಗ್ಗೆ ಅವಮಾನ ಮಾಡಿದ್ದಕ್ಕಾಗಿ ಸೂರ್ಯನಿಗೆ ಈ ಗತಿ ಬಂದಿದ್ದು ಅಂತ ಗೊತ್ತಾಗುತ್ತೆ. ಕೊನೆಗೆ ಬೇರೆ ದಾರಿ ಕಾಣದೆ ಶಿವನ ಮೊರೆ ಹೋಗ್ತಾನೆ. ಈಶ್ವರ ಬಂದು ಮಾಡಿದ ತಪ್ಪನ್ನ ತಿಳಿಸಿ ಹೇಳಿದ ಮೇಲೆ ಸೂರ್ಯನಿಗೆ ಪಶ್ಚಾತ್ತಾಪ ಉಂಟಾಗುತ್ತೆ. ಆಮೇಲೆ ಅಷ್ಟೇ ಅವನ ಬೆಳಕು ಮತ್ತು ಪ್ರಖರತೆ ಮತ್ತೆ ಮರಳಿ ಬರುತ್ತೆ. ಹುಟ್ಟಿಸಿದ ತಂದೆಗೆ ಬುದ್ಧಿ ಕಲಿಸಿದ ಶನಿ ಪ್ರತಿಯೊಬ್ಬರ ಜೀವನದಲ್ಲೂ ಒಂದ್ಸಲನಾದರೂ ಬಂದೇ ಬರ್ತಾನೆ. ಆದರೆ ಏನೇ ಮಾಡಿದರೂ ಶನಿಗೆ ಹನುಮಂತ ಮತ್ತು ಗಣೇಶ ಈ ಇಬ್ಬರಿಗೆ ಏನೂ ಮಾಡೋಕೆ ಆಗಲೇ ಇಲ್ಲ. ಒಂದು ಸಲ ಆಂಜನೇಯ ರಾಮನ ಧ್ಯಾನ ಮಾಡ್ತಾ ಕೂತಿದ್ದ. ಹನುಮಂತನ ಶಕ್ತಿಯ ಬಗ್ಗೆ ಎಲ್ಲರ ಬಾಯಲ್ಲಿ ಕೇಳಿದ್ದ ಶನಿಗೆ ತಾನೇ ಒಂದು ಸಲ ಅವನ ಶಕ್ತಿಯನ್ನ ಪರೀಕ್ಷೆ ಮಾಡಬೇಕು ಅನ್ನಿಸ್ತು. ಹನುಮಂತನ ಹತ್ರ ಹೋಗಿ ಶನಿ ಕೀಟ್ಲೆ ಮಾಡೋಕೆ ಶುರು ಮಾಡ್ದ. ಸಿಟ್ಟಿಗೆದ್ದ ಹನುಮಂತ ಶನಿಯನ್ನ ತನ್ನ ಬಾಲದಲ್ಲೇ ಗಟ್ಟಿಯಾಗಿ ಕಟ್ಟಿ ಹಾಕಿಬಿಟ್ಟ. ಆ ಹಿಡಿತ ಅದೆಷ್ಟು ಗಟ್ಟಿಯಾಗಿತ್ತಂದ್ರೆ ಶನಿಗೆ ಮೈಯೆಲ್ಲ ಅಸಾಧ್ಯ ನೋವಾಗೋಕೆ ಶುರುವಾಯಿತು. ದಯವಿಟ್ಟು ಬಿಟ್ಟು ಬಿಡು ಅಂತ ಕಾಡಿ ಬೇಡಿದ ಮೇಲೆ ಹನುಮಂತ ಬಾಲವನ್ನ ಸಡಿಲಿಸಿದ್ದು, ಮೈಯೆಲ್ಲ ನೋಯ್ತಾ ಇದೆ, ಸ್ವಲ್ಪ ಎಣ್ಣೆ ಕೊಡು ಹಚ್ಕೋತೀನಿ ಅಂದಿದ್ದಕ್ಕೆ ಹನುಮಂತ ಎಳ್ಳೆಣ್ಣೆ ತಂದು ಕೊಟ್ಟನಂತೆ. ಅದನ್ನ ಹಚ್ಚಿಕೊಂಡ ಮೇಲೆ ಶನಿಗೆ ಮೈನೋವೆಲ್ಲ ಹೋಯ್ತು. ಅದಕ್ಕಾಗಿ ಇವತ್ತಿಗೂ ಜನ ಶನಿಯ ದೇವಸ್ಥಾನದಲ್ಲಿ ಎಳ್ಳೆಣ್ಣೆಯ ದೀಪ ಹಚ್ತಾರೆ. ಇದರಿಂದ ಶನಿಗೆ ಸಮಾಧಾನ ಉಂಟಾಗಿ ಸಮಸ್ಯೆಗಳು ಕಡಿಮೆಯಾಗ್ತವೆ ಅನ್ನೋ ನಂಬಿಕೆ ಇದೆ. ಇನ್ನು ಗಣಪತಿಯ ಕಥೆ.
ಗಣೇಶ ಯಾವಾಗಲೂ ತನ್ನ ತೀಕ್ಷ್ಣ ಬುದ್ಧಿಗೆ ಹೆಸರುವಾಸಿ. ಸಮಸ್ಯೆ ಬಂದಾಗ ಶಕ್ತಿಗಿಂತ ಹೆಚ್ಚು ಯುಕ್ತಿ ಬಳಸುವ ದೇವರು ಗಣಪತಿ. ಕಾಟ ಕೊಡೋಕೆ ಅಂತಲೇ ಶನಿ ಗಣಪತಿ ಹತ್ರ ಬಂದಾಗ ಇವತ್ತು ಆಗಲ್ಲ, ನಾಳೆ ಬಾ ಅಂತ ಶನಿಗೆ ಹೇಳಿ ಕಳಿಸಿದಂತೆ ಗಣಪತಿ. ಸರಿ ಅಂತ ಮರುದಿನ ಬಂದ್ರೆ ಮತ್ತದೇ ನಾಳೆ ಬಾ ಕತೆ. ಇದು ಹೀಗೆ ವರ್ಷಗಟ್ಟಲೆ ಮುಂದುವರೆದು ಶನಿಗೆ ಸಾಕು ಸಾಕಾಯ್ತಂತೆ. ಕೊನೆಗೆ ಇವನ ಸಹವಾಸವೇ ಸಾಕು ಅಂತ ಶನಿ ಗಣಪತಿಗೆ ಕಾಟ ಕೊಡೋ ಆಲೋಚನೆಯನ್ನ ಬಿಟ್ಟು ಬಿಟ್ಟನಂತೆ. ಹೀಗೆ ಯಾರನ್ನು ಬಿಡದ ಶನಿಯನ್ನ ಈ ಇಬ್ಬರು ಮಾತ್ರ ತಾವೇ ಕಾಟ ಕೊಟ್ಟು ಓಡಿಸಿಬಿಟ್ಟ ಕತೆ ಇದು. ಇಂತಹ ಮತ್ತಷ್ಟು ರೋಚಕ ಪೌರಾಣಿಕ ಕತೆಗಾಗಿ ನಮ್ಮ ಚಾನಲ್ ಬಿ ನೈನ್ ಅನ್ನ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಕಥೆಯನ್ನ ಮುಗಿಸ್ತಿದ್ದೀವಿ.